ಹೋಗ್ರಿ, ಕುಳ್ಳಿಗಿರೋರು ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗಿ. ಅದಕ್ಕೆ ಅವರು ಹಿಂದಕ್ಕೆ ಬಂದ್ರೆ ಕಾಣಲ್ಲ ಅನ್ನೋದು.
ಕೂತ್ಕೋ ಕೂತ್ಕೊ.
ಲೇ ಸಂಧಿ.
ನಮಸ್ಕಾರ. ನಮ್ಮ ಆಟೋ ಚಾಲಕರೆಲ್ಲರಿಗೂ ಸಹ ಸಾಯಂಕಾಲದ ನಮಸ್ಕಾರಗಳು. ಮತ್ತೆ ಇವತ್ತಿನ ದಿವಸ ನಮ್ಮ ಸೂರಿ ಲವ್ಸ್ ಸಂಧ್ಯಾ ಸಿನಿಮಾದ ಹೀರೋ Abhimanyu ಕಾಶಿನಾಥ್ ಮತ್ತು ಹೀರೋಯಿನ್ ಆದಂಥ Apoorva ಅವರು ನಮಗೆ ಪೋಸ್ಟರ್ ಹಾಕಲಿಕ್ಕೆ ಬಂದಿದ್ದಾರೆ. ಅವರೆಲ್ಲ ನಮ್ಮ ಹೃತ್ಪೂರ್ವಕ ನಮ್ಮ ಆಟೋ ಚಾಲಕರ ಪರವಾಗಿ ವಂದನೆಗಳನ್ನ ಅರ್ಪಿಸ್ತಾ ಇದ್ವಿ. ಮತ್ತೆ ಇವಾಗೆಲ್ಲ ಸ್ಟಿಕ್ಕರ್ ಪೋಸ್ಟರ್ ಹಾಕೊಂಡಿದ್ದಾರೆ. ಅದೇ ರೀತಿ ನಾವು ಮೊದಲು ಅವರ ಸಿನಿಮಾನ ಎಲ್ಲಿಗೆ ಪಯಣ ಯಾವುದೋ ದಾರಿ ಆ ಸಿನಿಮಾನ ಪ್ರಮೋಷನ್ ಮಾಡಿದ್ವಿ. ಅದು ರಾಜ್ಯಾದ್ಯಂತ ಕರ್ನಾಟಕದಾದ್ಯಂತ ತುಂಬ ಅದ್ದೂರಿಯಾಗಿ ಒಳ್ಳೆಯ ಹೆಸರು ಮಾಡಿದೆ. ಅದೇ ರೀತಿ ನಮ್ಮ ಕಾಶಿನಾಥ್ ಅವರ ಮಗ Abhimanyu ಕಾಶಿನಾಥ್ ಅವರು ಮತ್ತೊಂದು ಸಿನಿಮಾ ಮಾಡಿದ್ದಾರೆ. ಆ ನಮ್ಮ ಆಟೋ ಎಲ್ಲರೂ ಸಹ ಸಿನಿಮಾ ನೋಡಿ ಈ ಸಿನಿಮಾನ ಗೆಲ್ಲಿಸ್ಕೊಡೋಣ. ಮತ್ತು ನಾವು ನಮ್ಮವರು ಬಂಧುಗಳಿಗೆ ಸ್ನೇಹಿತರಿಗೆ ಎಲ್ಲರಿಗೂ ಹೇಳೋಣ, ಈ ಸಿನಿಮಾಕ್ಕೆ ಫುಲ್ ಸಪೋರ್ಟ್ ಮಾಡೋಣ. ಈ ಸಿನಿಮಾನ ರಾಜ್ಯಾದ್ಯಂತ ದೇಶಾದ್ಯಂತ ಅವರ ಹೆಸರು ಮತ್ತೆ ಮತ್ತೆ ಅನುಭವ ಮಾಡಿರುವಂಥ ಕಾಶಿನಾಥ್ ಅವರು ಥರ ಅದೇ ರೀತಿ ಇವರು ಹೆಸರು ಮಾಡಲಿ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇರ್ತೀನಿ. ಎಲ್ಲರ ಪರವಾಗಿ ಅವ್ರಿಗೆ ಮತ್ತೊಮ್ಮೆ ವಂದನೆಗಳು. ಮತ್ತೆ ಸರ್, ನಮ್ಮ ಆಟೋ ಚಾಲಕರು ಎಲ್ಲರಿಗೂ ಸಹ ವಿಶ್ ಮಾಡಿ. ಎಲ್ಲರೂ ಆಟೋಗಳಲ್ಲಿ ಬಂದಿದ್ದಾರೆ, ಎಲ್ಲರಿಗೂ ವಿಶ್ ಮಾಡ್ಬಿಟ್ಟು ನೀವು ಎಲ್ಲ ನೀವು ಆಟೋ ಹತ್ರ ಹೋಗಿ ಡ್ರೈವರ್ಗಳು ಅಲ್ಲಿಗೆ ಬರ್ತಾರೆ, ನಿಮಗೂ ವಿಶ್ ಮಾಡ್ತಾರೆ. ಖಂಡಿತ ನಿಮ್ಮ ಆಟೋ ಗಾಡಿಗಳ ಹತ್ರ ಹೋಗಿ ಸರ್, ದಯವಿಟ್ಟು. ಈಗ ಹಿಂಗೆ ಈಗ ಬರ್ತಾ ಇದ್ದಾರೆ. ಈಗ ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಮ್ಮೆ ಅವ್ರಿಗೆ ಶುಭ ಆಗಲಿ, ಈ ಸಿನಿಮಾ ಸಕ್ಸಸ್ ಆಗಲಿ. ಹಾಗಾಗಿ ನಮ್ಮ ಆಟೋ ಚಾಲಕರ ಪರವಾಗಿ ಮತ್ತು ಅವರ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸ್ಬೇಕು ಅಂತ ಅವ್ರಿಗೆ ಕೊಡ್ತಾ ಇದ್ದೀನಿ ಸರ್. ಒಂದೆರಡು.
ನಮ್ಮ ಸಿನಿಮಾ ಸೂರಿ ಲವ್ ಸಂಧ್ಯಾ ಈಗ ಮಾರ್ಚ್ 6 ರಿಲೀಸ್ ಆಗ್ತಾ ಇದೆ. ನಾನು ಎಲ್ಲರಿಗೂ ಕೇಳೋದು ಇಷ್ಟೇ, ಒಂದು ಮಿಡಲ್ ಕ್ಲಾಸ್ ಅಥವಾ ಲೋವರ್ ಮಿಡಲ್ ಕ್ಲಾಸ್ ಆದಂಥ ಒಬ್ಬ ಸೂರಿ ಹಾಗೂ ಅವನನ್ನು ಪ್ರೀತಿಸೋ ಒಂದು ಹೆಣ್ಣು ಜೀವ ಸಂಧ್ಯಾ, ಇವರಿಬ್ಬರ ಲವ್ ಸ್ಟೋರಿ. ಅಂದರೆ ಅವನಿಗೆ ತನ್ನ ಜೀವನ ತನ್ನ ಸಾಕು ತಂದೆ ಬಿಟ್ಟು ಬೇರೆ ಏನೂ ಇರಲ್ಲ. ಅಂಥವನು ಒಂದು ಹುಡುಗಿ ನೋಡಿ ಇಷ್ಟಪಡ್ತಾಳೆ ಅಥವಾ ಅವನ ಜೀವನದಲ್ಲೂ ಯಾರೋ ಒಬ್ರು ಅವನ್ನ ಪ್ರೀತಿಸ್ತಾರೆ ಅನ್ನೋದು ಅವನಿಗೆ ಆ ಅರಿವೇ ಇರೋದಿಲ್ಲ, ಅಥವಾ ಅವನ ಆ ಕಡೆ ಈ ಒಂದ್ ದಿವಸ ಯೋಚನೆ ಮಾಡ್ದವನಲ್ಲ. ಅಂಥವನ್ನ ಒಂದು ಹೆಣ್ಣು ಪ್ರೀತಿಸಿದಾಗ ಅವನು ಆ ಹೆಣ್ಣಿಗೋಸ್ಕರ ಏನೇನೋ ಮಾಡ್ತಾನೆ. ಅಂದ್ರೆ ತುಂಬಾ ರಿಯಲಿಸ್ಟಿಕ್ ಆಗಿ, ತುಂಬಾ ನೀವು ನಿಮಗೆ ಸಿನಿಮಾ ನೋಡಿದಾಗ ನಿಮ್ಮ ಅಕ್ಕಪಕ್ಕದಲ್ಲಿ ನಡೆದಿರುವಂತ ಕತೆ ಇರ್ಬೋದೇನೋ, ಅಥವಾ ಅಕ್ಕಪಕ್ಕದಲ್ಲಿ ಇರುವಂತ ಒಂದು ಹೆಣ್ಣು ಅಥವಾ ಒಂದು ಗಂಡಿನ ಕತೆ ಏನೋ, ಹುಡುಗರ ಕತೆ ಏನೋ ಅಂತ ಅನ್ಸೋಷ್ಟು ನೈಜವಾಗಿ ಡೈರೆಕ್ಟರ್ ಸಿನಿಮಾನ ಕಟ್ಕೊಟ್ಟಿದ್ದಾರೆ. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಲಾಸ್ಟ್ ಟೈಮ್ ಎಲ್ಲಿಗೆ ಪಯಣ ಯಾವ್ದು ದಾರಿ ನನ್ಗೆ ಜ್ಞಾಪಕ ಇದೆ. ಆಟೋ ಚಾಲಕರು ನೀವೇ ನನ್ನನ್ನು ಹರಿಸಿದ್ರಿ, ಹಾರೈಸಿದ್ರಿ, ಆಶೀರ್ವಾದಿಸಿದ್ರಿ. ಬಟ್ ಥಿಯೇಟರ್ಗೆ ನನಗೆ ಅಷ್ಟು ಜನರಲ್ಲಿ ಒಬ್ರನ್ನ ನೋಡಿದೆ ಅವತ್ತು ಇದರಲ್ಲಿ. ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. Thank you.
Auto promotion.
ನಮ್ಮ
ಹ್ಞೂ ಹ್ಞೂ
ಒಂದೆರಡು ಮಾತಾಡ್ಬೇಕು ಅಂತ ಕೇಳ್ಕೊತೀವಿ.
ಹ್ಞೂ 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 ಹ್ಞೂ.
ಏನಿಲ್ಲ, ಆಕ್ಚುಲಿ ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ಆಟೋದೇನ್ ಇವತ್ತು ನಾವು ಆಟೋ ಆಗಿರ್ಲಿ, ಬಸ್ ಆಗಿರ್ಲಿ, ಪೋಸ್ಟರ್ಸ್ಗಳನ್ನ ಹಾಕ್ತೀವಿ. ಸೊ ನಿಮ್ಮಿಂದನೂ ನಮ್ಮ ಸಿನಿಮಾಗಳಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಯಾಕೆಂದ್ರೆ ಒಬ್ರಿಂದ ಒಬ್ರಿಗೆ ಹರಡುತ್ತೆ, ನಮ್ಮ ಸಿನಿಮಾ ಪ್ರಮೋಷನ್ ಆಗುತ್ತೆ. ಸೊ ಅದಕ್ಕೆ ನಮ್ ನಿಜವಾಗ್ಲೂ ಆಟೋ ಅವ್ರ ಕಡೆಗೆ ನಮ್ಮ ತಂಡದಿಂದ, ನಮ್ಮ ಸೂರಿ ಲವ್ಸ್ ತಂಡದಿಂದ ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳು. ಸೊ ಹೀಗೆ ಕನ್ನಡ ಸಿನಿಮಾನ ಪ್ರೋತ್ಸಾಹ ಮಾಡಿ, ಯಾಕೆಂದ್ರೆ ನಾವುಗಳೇ ನಮ್ಮ ಕನ್ನಡ ಸಿನಿಮಾನ ಎತ್ತಿಡಿಬೇಕು. ಬೇರೆ ಸಿನಿಮಾ ಲ್ಯಾಂಗ್ವೇಜ್ ಬಂದಾಗ ನಾವು ಹಾಗೆ ಹೀಗೆ ಅನ್ನೋ ಬದಲು ಕನ್ನಡ ಸಿನಿಮಾ ಒಂದು ಒಳ್ಳೆ ಸಿನಿಮಾ ಬಂದಾಗ ನಾವು ಕೈ ಹಿಡಿಬೇಕು. ಅವಾಗ ಮಾತ್ರ ನಮ್ಮ ಕನ್ನಡ ಸಿನಿಮಾಗಳು ಒಂದು ದೊಡ್ಡ ಹೆಸರು ಮಾಡಕ್ ಸಾಧ್ಯ ಆಗುತ್ತೆ. So thank you so much. ಇವತ್ತೆಲ್ಲರೂ ಕೂಡ ನೀವು ಬಂದಿದ್ದಕ್ಕೆ ನಮಗೆ ತುಂಬಾನೇ ಖುಷಿ ಆಯ್ತು. Thank you so much.
ಹಿಂದೆ ಇಟ್ಕೊಳ್ರಿ ಫೋನ್.